Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ, ನಾನು ಜಾಕ್ ಫ್ರೂಟಲ್ಲಿ ಅಂದರೆ ಹಲಸಿನ ಹಣ್ಣಲ್ಲಿ ನಾನು ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ. ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ಫಸ್ಟು ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಇದೆ ಇದು ಜಾಕ್ ಫ್ರೂಟು. ಸೊ ಇದನ್ನು ನಾನು ನೀಟಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಸೈಡಿಗಿಡೋಣ. ಎಲ್ಲ ಪಕ್ಕ ಮೆಜರ್ಮೆಂಟಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ. ಸೊ ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾವು ಎಲ್ಲ ಒಂದೇ ಅಳತೆಯಲ್ಲಿ ತೊಗೋಬೇಕು. ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆ, ಹಾಗೆ ಅದೇ ಮುಕ್ಕಾಲು ಕಪ್ಪಷ್ಟು ಮೈದಾ, ಹಾಗೆ ಸ್ವಲ್ಪ ಅರಶಿನ ಪೌಡರು. ಇದು ಡ್ರೈ ಇರುವಾಗಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಸೀಸನಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಹಲಸಿನ ಹಣ್ಣಾಗಲಿ ಮಾವಿನ ಹಣ್ಣಾಗಲಿ ಸೀಸನ್ ಮುಗ್ದೋಯ್ತು ಅಂದರೆ ಆಮೇಲೆ ತುಂಬ ಕಾಸ್ಟ್ಲಿ ಆಗಿರುತ್ತೆ, ಹಾಗೆ ಸಿಗೋದು ಕೂಡ ಕಷ್ಟ ಆಗುತ್ತೆ. ಸೊ ಇದ್ದಾಗ ಏನೇನು ರೆಸಿಪಿಗಳಾಗುತ್ತೋ ಅದರಲ್ಲಿ ಏನೇನು ಮಾಡ್ಕೋಬೋದೋ ಎಲ್ಲದನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೇಲಿ ಕೂಡ ಎಲ್ಲರಿಗೂ ಒಂದು ಡಿಫ್ರೆಂಟ್ ಟೇಸ್ಟ್ ಕೂಡ ತಿಂದಂಗೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಡಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳುಗೆ ಕಲಿಸ್ಕೊಳ್ಳಿ. ಯಾಕೆಂದರೆ ರವೆ ಇರೋದ್ರಿಂದ ನೀರಂಶ ಎಲ್ಲ ಎಳ್ಕೊಂಬಿಡುತ್ತೆ. ಸೊ ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ನೆನೆಸ್ಬೇಕು. ಒಂದೆರಡು ಅವರು ಮೂರು ಅವರ್ ಇದ್ದರೂ ಟೈಮ್ ಇದ್ದರೂ ನಿಮ್ಗೆ ನೆನೆಸಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಎಷ್ಟು ಚೆನ್ನಾಗಿ ನೆನೆಯುತ್ತೋ, ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳುಗೆ ಮಾಡ್ಕೊಂಡು ಇಟ್ಕೋಬೇಕು, ಯಾಕೆಂದರೆ ನೆಂದಾದಮೇಲೆ ಮತ್ತೆ ಅದು ನೀರೆಲ್ಲ ಎಳ್ಕೊಂಡ್ಬಿಟ್ಟಿರುತ್ತೆ. ಈ ರೀತಿ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಆಗೋ ರೀತಿ ಕಲಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲಿ ಮಿಸ್ ಮಾಡದೆ ಟ್ರೈ ಮಾಡಿ. ಈಗ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಈಗ ಮೇಲೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ನಾವು ಅದನ್ನು ಕ್ಲೋಸ್ ಮಾಡಿ ಇಡೋಣ. ಚೆನ್ನಾಗಿ ನೆನ್ಕೋಬೇಕು ಎರಡು ಅವರು, ತುಂಬ ಚೆನ್ನಾಗಿ ಬರುತ್ತೆ.
ಈಗ ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಎರಡು ಅವರ್ ಬಿಡ್ತೀನಿ. ಅಷ್ಟರಲ್ಲಿ ಈಗ ನೋಡಿ, ನಾನು ಒಂದು ಮುಕ್ಕಾಲು ಬೌಲಷ್ಟು, ಅಂದರೆ ಒಂದು ಬೌಲ್ಗಿಂತ ಫುಲ್ ಬೌಲ್ ಹಾಕಿಲ್ಲ, ಸಮ ಹಾಕಿದ್ದೀನಿ. ಒಂದು ಬೌಲಷ್ಟು, ಮುಕ್ಕಾಲು ಕಪ್ಪಷ್ಟು ಹಲಸಿನ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಒಂದು ವಾರ ಮುಂಚೆ ಕಟ್ ಮಾಡಿಕೊಂಡ್ರು ಪರವಾಗಿಲ್ಲ ಫ್ರೆಂಡ್ಸ್, ನೀವು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಸ್ಟಾಕ್ ಇಟ್ಕೊಂಡಾಗ ಆ ಥರ ಮಾಡ್ಕೊಳ್ಳಿ, ಫ್ರೀಝರಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಪೇಸ್ಟ್ ಮಾಡ್ಕೋಬೇಕು ನೈಸಾಗಿ. ಹಾಗೆ ನೋಡಿ, ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಕೂಡ ರುಬ್ಕೋಬೇಕು, ಆದರೆ ನೈಸಾಗಿ ರುಬ್ಕೋಬೇಡಿ, ತರಿ ತರಿಯಾಗಿರಲಿ. ನಾವು ಇದು ಏನಂದರೆ ತೆಂಗಿನಕಾಯಿ ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ, ಸೊ ಆ ಆ ಅದಕ್ಕೆ ರುಬ್ಕೋಬೇಕಾಗತ್ತೆ. ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೋಬೇಕು. ಸ್ವಲ್ಪ ಅಂದರೆ ಸ್ವಲ್ಪ, ಜಾಸ್ತಿ ಬೇಡ. ರುಬ್ಬೋದಕ್ಕೆ ಎಷ್ಟು ಬೇಕೋ ಸ್ವಲ್ಪ ಅಷ್ಟು ಮಾತ್ರ, ಸ್ವಲ್ಪ ತರಿ ತರಿನೇ ಇರಬೇಕು. ಈ ರೀತಿ ನಾನು ಪೀಸಸ್ಸೇ ಮಾಡ್ಕೊಂಡಿದ್ದೀನಿ. ಇನ್ನು ಹೆಂಗಿದ್ರು ಮಿಕ್ಸಿಗೆ ಹಾಕ್ತೀವಲ್ಲ ಅಂತ ಹೇಳಿ ಇದನ್ನೆರಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಹಾಗೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪನ್ನು ನೀರನ್ನು ಸೇರಿಸಿ ನಾವು ಕರಗಿಸ್ಕೋಬೇಕು, ಜಸ್ಟ್ ಅಷ್ಟೇ ಸೋಸ್ಕೊಳ್ಳೋದಕ್ಕೋಸ್ಕರ. ನೋಡಿ, ಅದೇ ಕಪ್ಪಲ್ಲೇ ನಾನು ಅರ್ಧ ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ಇದು ಜಸ್ಟ್ ಕರಗಿಸ್ಕೊಳ್ಳೋಣ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಬಿಸಿ ಆಗೋದಕ್ಕೆ. ಸೊ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ರವೆ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಗೋ, ಅಂದರೆ ಸ್ವಲ್ಪ ಹುರ್ಕೋಬೇಕು. ರವೆ ಹುರಿದಿರೋ ವಾಸನೆ ಬರುತ್ತಲ್ಲ ಆ ಥರ ಸ್ವಲ್ಪ ನಾವು ಉಪ್ಪಿಟ್ಟಿಗೆ ಎಲ್ಲ ಬಳಸುವಾಗ ಯಾವ ಥರ ಹುರ್ಕೋತೀವೋ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ರೀತಿ ಸ್ವಲ್ಪ ಹುರ್ಕೊಳ್ಳೋಣ. ಹಾಗೆ ಇದನ್ನು ಮಾಡೋದಕ್ಕೆ ದಪ್ಪ ತಳ ಇರೋ ಪಾತ್ರೆನೇ ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ತಳ ಸೀದೋಗ್ಬಿಡ್ತವೆ. ಯಾವುದಾದ್ರೂ ಬಾಣಲೆ ಆಗಲಿ ಪಾತ್ರೆ ಆಗಲಿ ಸ್ವಲ್ಪ ದಪ್ಪ ತಳ ಇರಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ ಯಾವುದೇ ಒಂದು ಸ್ವೀಟ್ ರೆಸಿಪಿಗಳು ಮಾಡಬೇಕು ಅಂದರೆ. ಈಗ ಹುರಿದಿರೋದಾಯಿತು. ಇವಾಗ ಒಂದು ಪ್ಲೇಟ್ಗೆ ತೆಕ್ಕೊಂಬಿಡೋಣ. ಈಗ ಅದೇ ಬಾಣಲೆ ಮತ್ತೆ ಇಟ್ಕೊಂಡಿದ್ದೀನಿ. ನಾವು ರುಬ್ಕೊಂಡಿರೋ ತೆಂಗಿನಕಾಯಿ ನೋಡಿ ಈ ರೀತಿ ರುಬ್ಕೊಂಡಿದ್ದೀನಿ. ತುಂಬ ನೈಸು ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ನಮಗೆ ಒಬ್ಬಟ್ಟು ತಟ್ಟುವಾಗ ಗಟ್ಟಿ ಗಟ್ಟಿಯಾಗಿರಬಾರ್ದು, ಆ ರೀತಿ ನೀಟಾಗಿ ರುಬ್ಕೋಬೇಕು. ನಾವು ಕಾಯಿ ಒಬ್ಬಟ್ಟೆಲ್ಲ ಮಾಡ್ಕೊತೀವಲ್ಲ ಆ ರೀತಿ. ಹಾಗೆ ನಾನು ಬೆಲ್ಲದ ನೀರು ಕೂಡ ಸೋಸ್ಕೊಳ್ಳೋಣ ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಸ್ವಲ್ಪ ಗಟ್ಟಿ ಆಗಬೇಕು. ಈಗ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ ಇವಾಗ. ಸೊ ನಾವು ಈ ಟೈಮಲ್ಲಿ ರುಬ್ಬಿಟ್ಕೊಂಡಿರೋ ಹಲಸಿನನ್ನು ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿಬೇಕು. ಇದು ಸ್ವಲ್ಪ ಗಟ್ಟಿ ಆಗ್ಬೇಕು ನಮಗೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಸ್ವಲ್ಪ ಇನ್ನೊಂದು ಐದು ನಿಮಿಷ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಅದು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಳ ಹಿಡಿದ್ಬಿಡತ್ತೆ, ತಿರುಗಿಸ್ತಾ ಇರಿ ಆಗಾಗ. ಅದಕ್ಕೆ ಹೇಳಿದ್ದು ದಪ್ಪ ತಳ ಇಟ್ಕೋಬೇಕು. ತುಂಬ ತೆಳುವಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಇದು ಗಟ್ಟಿ ಆಗೋಷ್ಟರಲ್ಲಿ ಸ್ವಲ್ಪ ತಳ ದಪ್ಪ ಇರಬೇಕು, ಆಗಾಗ ತಿರುಗಿಸ್ತಾ ಇರಬೇಕು. ಇಷ್ಟು ತೆಳುಗಿದೆ. ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ರವೆನ ಸೇರಿಸ್ಕೊಳ್ಳೋಣ. ಆಗಲೇ ಹುರಿದಿಟ್ಕೊಂಡಿದ್ದೀವಲ್ಲ, ರವೆನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ನೋಡಿಕೊಂಡು ನೀವು ರವೆ ಸೇರಿಸ್ಕೋಬೇಕು. ಸೊ ನಾನು ಇಲ್ಲೊಂದು ತ್ರೀ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಸೊ ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಅಂದರೆ, ಪಾಕ ಜಾಸ್ತಿ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇ ಹಾಕ್ಕೊಳ್ಳಿ, ಕಮ್ಮಿ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಸೊ ನಾವು ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ಹಾಗೆ ಇನ್ನೊಂದು ಟೇಬಲ್ ಕೂಡ ಸೇರಿಸ್ಕೊಳ್ಳೋಣ. ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ತುಪ್ಪ ಇಲ್ಲ ಅನ್ನೋರು ಆಯಿಲ್ನ ಕೂಡ ಬಳಸ್ಕೊಬಿಡಿ ಬಳಸ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಸೊ ನಾವು ಒಂದು ಸ್ವಲ್ಪ ಮಿಟ್ ಕ್ಲೋಸ್ ಮಾಡಿ ಸ್ವಲ್ಪ ಲೋ ಫ್ಲೇಮ್ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಡೋಣ. ಈಗ ರೆಡಿಯಾಗಿದೆ ನೋಡಿ. ಇಷ್ಟು ಒಂದು ಸೈಡಿಗೆಲ್ಲ ಒಂದು ಉಂಡೆ ಆಗೋ ಥರ ಆಗುತ್ತೆ. ಸೊ ಇದು ನೀಟಾಗಿ ತಣ್ಣಗಾಗಬೇಕು. ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ತಣ್ಣಗಾಗ್ಬಿಡಲಿ ಅಷ್ಟರಲ್ಲಿ. ನೋಡಿ, ಈ ಅದಕ್ಕಿರಬೇಕು. ನಾವು ಸ್ಟವ್ ಆಫ್ ಮಾಡೋ ಟೈಮಿಗೆ ನಮಗೆ ಫುಲ್ಲು ಹಿಂಗೆ ತೆಗೆದ್ರೆ ಎಲ್ಲ ನೀಟಾಗಿ ಒಂದು ಸೈಡ್ ಬರಬೇಕು, ಆ ರೀತಿ ಇರಬೇಕು. ಆಗ ನಮಗೆ ಆಗಿದೆ ಅಂತ ಅರ್ಥ. ಸೊ ಇದು ಆರಿದ್ರೆ ಸ್ವಲ್ಪ ತಣ್ಣಗಾದರೆ ಸರಿ ಹೋಗುತ್ತೆ ನಮಗೆ ಉಂಡೆ ಮಾಡ್ಕೊಳ್ಳೋ ಅಷ್ಟು. ನೋಡಿ, ನಾನು ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಬೇಗ ಫಾಸ್ಟಾಗಿ ತಣ್ಣಗಾಗುತ್ತೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ರೆ. ಅದೇ ಬಾಣಲೆಯಲ್ಲೇ ಬಿಟ್ಟರೆ ಬಾಣಲೆ ಬಿಸಿ ಇರುತ್ತಲ್ವ, ಆ ಕಾರಣಕ್ಕೆ ಬೇಗ ಬಿಸಿ ತಣ್ಣಗಾಗಲ್ಲ. ಈ ರೀತಿ ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಹಿಟ್ಟನ್ನು ಓಪನ್ ಮಾಡಿ ನೋಡೋಣ. ನೋಡಿ, ಆಗಲೇ ಎಷ್ಟು ತೆಳುವಾಗಿತ್ತು, ಇವಾಗ ಎಷ್ಟು ಗಟ್ಟಿಯಾಗಿದೆ. ಈಗ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಲ್ಲಿ ನಮಗೆ ಒಬ್ಬಟ್ಟು ಹೇಗೆ ಬರುತ್ತೆ ಅನ್ನೋದು ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿ ನಾದ್ಕೋಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿ ನಾದ್ಕೋಬೇಕು. ಸೊ ನಿಮಗೆ ಬೌಲಲ್ಲಿ ನೀಟಾಗಿ ನಾದ್ಕೊಡೋಕ್ಕಾಗಲ್ಲ ಅಂದರೆ ನೋಡಿ, ಗ್ಯಾಸ್ ಕಟ್ಟೆ ಮೇಲೆ ಹಾಕ್ಕೊಂಡು ನೀಟಾಗಿ ನಾಸ್ ನಾದ್ಕೊಳ್ಳೋಣ. ಈಗ ನಾನು ಇಲ್ಲಿ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ನಮಗೆ ರವೆ ಎಲ್ಲ ಕ್ಲೀನಾಗಿ ಇದಾಗಬೇಕು, ಆವಾಗ ಹಿಟ್ಟು ತುಂಬ ಸಾಫ್ಟ್ ಬರುತ್ತೆ. ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟಾಗಿ ಮೇಲ್ಗಡೆ ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಬಿಟ್ಟು ನೋಡಿ ಈ ರೀತಿ ಆಗಿದೆ. ನಮ್ಗೆ ಈಗ ಎಳೆದ್ರೆ ಈಗ ಬರಬೇಕು ನೀಟಾಗಿ, ಬೇಗ ಕಟ್ಟಾಗಬಾರ್ದು. ಸೊ ಆ ರೀತಿ ಬರಬೇಕು. ಈ ರೀತಿ ಎಲ್ಲ ನಾದ್ಕೊಂಡಿದ್ದೀನಿ. ಈಗ ಇದರಲ್ಲಿ ನಾವು ಉಂಡೆಗಳು ಮಾಡ್ಕೊಳ್ಳೋಣ. ಈಗ ಉಂಡೆ ಮಾಡೋಣ. ಉಂಡೆ ಮಾಡೋ ರೀತಿ ನೋಡಿ ಈ ರೀತಿ ಇರುತ್ತೆ. ಈ ರೀತಿ ಪ್ರೆಸ್ ಮಾಡಿದ್ರೆ ನಮಗೆ ಈ ರೀತಿ ಒಂದು ಉಂಡೆ ಬರುತ್ತೆ. ಸೊ ಈ ರೀತಿ ಮಾಡ್ಕೋಬೇಕು ಎಲ್ಲದನ್ನು, ಇಲ್ಲ ಅಂದರೆ ನಮಗೆ ಅಷ್ಟು ಪರ್ಫೆಕ್ಟಾಗಿ ಉಂಡೆ ಬರೋದಿಲ್ಲ. ಈ ರೀತಿಯೇ ಮಾಡ್ಕೋಬೇಕು. ಒಬ್ಬಟ್ಟಿಗೆಲ್ಲ ನಾವು ಉಂಡೆ ಮಾಡಬೇಕು ಅಂದರೆ ಇದೇ ರೀತಿಯೇ ಮಾಡಬೇಕು. ಈ ರೀತಿ ಎಲ್ಲ ಕ್ಲೋಸ್ ಮಾಡಬೇಕು. ಮತ್ತು ಈ ರೀತಿ ನಾವೀಗ ಮಾಡಿದ್ರೆ ಈಗ ಬರಬೇಕು ಹಿಟ್ಟು, ಆ ರೀತಿ ನಾವು ಹಿಟ್ಟು ಕಲಿಸ್ಕೊಂಡಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಒಂದೊಂದು ಉಂಡೆ ಬರ್ತಾಯಿದೆ. ನೀವು ನಾರ್ಮಲಾಗಿ ಉಂಡೆ ಕಟ್ ಮಾಡ್ಕೋಬೇಕು ಅಂದರೆ ನೋಡಿ ಈ ರೀತಿ ಈ ಥರ ಎಲ್ಲ ತೆಕ್ಕೊಂಡ್ರೆ ನೋಡಿ ಈ ಥರ ಹೀಗೆ ಹೀಗೆ ಎಳೆದು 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 ಹೀಗೆ ತೆಕ್ಕೋಬೇಕು. ಆವಾಗ ಉಂಡೆ ಮಾಡಿದ್ರೂ ಕೂಡ ಅಷ್ಟು ಪರ್ಫೆಕ್ಟಾಗೇ ಇರೋದಿಲ್ಲ. ಸೊ ನೀವು ಅದೇ ಥರನೇ ಮಾಡ್ಕೋಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಉಂಡೆ ಒಂದು ಸೆಕೆಂಡ್ಗೆ ತೆಕ್ಕೊಂಬಿಡ್ಬೋದು. ನೋಡಿ ಈ ಈಸಿಯಾಗಿ ತೆಕ್ಕೊಂಬಿಡ್ಬೋದು. ಇದೇ ರೀತಿ ಎಲ್ಲ ಉಂಡೆ ತೆಕ್ಕೊಳ್ಳೋಣ. ನೋಡಿ ನಾನೆಲ್ಲ ಉಂಡೆಗಳನ್ನ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಇದು ಕೂಡ ತಣ್ಣಗಾಗಿದೆ, ಪೂರ್ತಿ ತಣ್ಣಗಾಗಿಲ್ಲ, ಇನ್ನೊಂದು ಸ್ವಲ್ಪ ತಣ್ಣಗಾಗಬೇಕು. ಆಲ್ರೆಡಿ ನೈಂಟಿ ಪರ್ಸೆಂಟ್ ತಣ್ಣಗಾಗಿದೆ. ಸೊ ನಾವು ಈಗ ಉಂಡೆ ಮಾಡಿಟ್ಕೊಳ್ಳೋಣ. ನನಗೆ ಅಷ್ಟೊಂದು ತುಂಬ ಹೊತ್ತು ಬಿಡೋದಕ್ಕೆ ಟೈಮೇ ಇರಲ್ಲ ಫ್ರೆಂಡ್ಸ್. ಈಗ ಸ್ಕೂಲ್ ಹತ್ರ ಬೇರೆ ಹೋಗ್ಬೇಕು ಮಕ್ಕಳನ್ನ ಕರ್ಕೊಂಬರೋಕ್ಕೆ. ಸೊ ಹಾಗಾಗಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಇರೋ ಎರಡು ಅವರಲ್ಲಿ ನಾನು ವೀಡಿಯೋ ಎಂಡ್ ಮಾಡಿ ಮಕ್ಕಳನ್ನ ಕರ್ಕೊಂಬಂದು ಮತ್ತೆ ಟ್ಯೂಷನ್ಗೆ ಕರ್ಕೊಂಡು ಹೋಗಬೇಕು, ಅಷ್ಟು ಫ್ರೀಯಾಗಿಲ್ಲ ನಾನು. ಸೊ ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ರೀತಿ ಎಲ್ಲ ಉಂಡೆ ಮಾಡ್ಕೊಳ್ಳೋಣ. ಈಗ ನೋಡಿ ನಾನು ಒಂದು ಹತ್ತು ಉಂಡೆ ಮಾಡಿಟ್ಕೊಂಡಿದ್ದೀನಿ. ಈಗ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ, ಆಮೇಲೆ ನಾನು ನೈಟ್ ಮಾಡ್ಕೋತೀನಿ. ಸೊ ಇದಿಷ್ಟು ಮಾಡೋಣ. ಈಗ ನೋಡಿ ನಾನಿಲ್ಲಿ ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಬಟರ್ ಪೇಪರ್ ಮೇಲೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ಬಟರ್ ಪೇಪರ್ ಇಲ್ಲ ಅಂದರೆ ನಿಮ್ಮ ಆಯಿಲ್ ಕವರ್ ಇರುತ್ತಲ್ಲ, ಸೊ ನೀವು ಆಯಿಲ್ ಏನಾದರೂ ಮನೆಗೆ ತೊಗೊಂಡು ಬಂದಿರ್ತೀರಲ್ಲ, ಸೊ ಆ ಕವರ್ನ ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ಒಂದು ಕವರ್ ಯಾವ್ದಾದ್ರು ಸ್ಯಾರಿನೋ ಬ್ಲೌಸೇನೋ ತೊಗೊಂಡು ಬಂದ ಕವರ್ ಇರುತ್ತಲ್ಲ, ಸೊ ಆ ಥರ ಕವರ್ಗಳಲ್ಲಿ ನಾವು ಮಾಡ್ಕೋಬೋದು. ಬಟ್ ತವಾ ಮೇಲೆ ಹಾಕ್ಕೊಂಡ್ರೆ ಸುಟ್ಟೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಹಾಕ್ಕೋತಾ ಇದ್ದೀನಿ. ತುಂಬ ದಪ್ಪ ಮಾಡ್ತಾರಲ್ವ ಅವ್ರಿಗಾದರೆ ಹಾಗೇನೆ ಕೈಯಲ್ಲಿ ಎತ್ಬಿಟ್ಟು ಇದು ಮಾಡ್ತಾರೆ. ನೋಡಿ ಈ ರೀತಿ ಹಾಕ್ಕೊಂಡು ಈ ರೀತಿ ನೀಟಾಗಿ ಕವರ್ ಮಾಡ್ಕೊಳ್ಳೋಣ. ಈ ರೀತಿ ಫಸ್ಟೇ ಸ್ವಲ್ಪ ಕೈಯಲ್ಲೇ ಲಟ್ಟಿಸ್ಕೊಳ್ಳಿ. ಈ ಥರ ಕೈಯಲ್ಲಿ ಕೆಲವೊಬ್ಬರು ಕೈಯಲ್ಲೇ ಈ ರೀತಿ ತಟ್ಕೊಂಡ್ಬಿಡ್ತಾರೆ. ಸೊ ಆ ರೀತಿನಾದರೂ ಮಾಡ್ಕೋಬೋದು, ಅವ್ರವ್ರಿಗೆ ಅಭ್ಯಾಸ ಇರೋ ರೀತಿ ಮಾಡ್ಕೊಳ್ಳಿ. ಇನ್ನೂ ಈಸಿಯಾಗಿ ಬೇಕು ಅಂದರೆ ನೋಡಿ, ಈ ರೀತಿ ನಾವು ಒಂದು ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿ ಈ ರೀತಿ ಒಂದು ಕವರ್ನ ತಗೊಳ್ಳಿ. ಕವರ್ನ ತಗೊಂಡು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್, ಅಂದರೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನು ನಾವು ಮಾಡ್ಕೋತಾ ಹೋಗ್ಬೋದು. ಈ ರೀತಿ ಈಸಿಯಾಗಿ ಬರುತ್ತೆ ಈ ಥರ ಕವರಲ್ಲಿ ನೀವು ಬಳಸ್ಕೊಂಡು ಮಾಡಿದ್ರೆ. ಈಗ ಇದನ್ನು ತೆಗೆದು ನಾವು ತವ ಮೇಲೆ ಹಾಕೋಣ. ಆಗಲೇ ನಾನು ತವ ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಈ ರೀತಿ. ಈಗ ಮಾಡ್ಕೊಂಡಿರೋ ಒಬ್ಬಟ್ಟನ್ನು ಈ ರೀತಿ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಬಿಡಿಸ್ಕೋಬೇಕು. ಈ ರೀತಿ ನಿಧಾನಕ್ಕೆ ತೆಕ್ಕೊಂಡ್ಬಿಟ್ರೆ ನೀಟಾಗಿ ಬರುತ್ತೆ. ಸೊ ಇವಾಗ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ ಎರಡು ಸೈಡು. ಈಗ ತಿರುಗ್ಸಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎಷ್ಟು ತೆಳುಗಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ನೀಟಾಗಿ. ಹಾಗೆ ಇನ್ನೊಂದು ಕೂಡ ಮಾಡಾಕೋತಾ ಇದ್ದೀನಿ. ಸೊ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ನಾನೀಗ ಎಲ್ಲ ಮಾಡ್ಕೊಂಡಾಯಿತು. ಸೊ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ಈಗ ಎಷ್ಟು ಚೆನ್ನಾಗಿ ಇದಾಗುತ್ತೆ ನೋಡಿ ಒಬ್ಬಟ್ಟು, ಪೂರಿ ರೀತಿ ಉಬ್ಬುತ್ತೆ ನೀಟಾಗಿ. ನಮ್ಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿಕೊಂಡ್ರೆ, ಮಾಡೋ ಕ್ರಮ ಕರೆಕ್ಟಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕಾದರೂ ಒಬ್ಬಟ್ಟು ಮಾಡಿಬಿಡ್ಬೋದು. ಒಂದು ಆಗ್ತಾ ಇದ್ದಂಗೆ ಇನ್ನೊಂದು ಲ ನಾವು ರೆಡಿ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಫಾಸ್ಟಾಗಿ ಮಾಡ್ಕೋಬೋದು. ನೋಡಿ ಪೂರಿ ಥರ ಯಾವ ರೀತಿ ಆಗಿದೆ ಅಂತ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಮನೇಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಯಾರಾದರೂ ಹಬ್ಬಕ್ಕೆ ಬಂದಾಗ, ಹಬ್ಬದ ಟೈಮಲ್ಲಿ ಈ ಥರ ಮಾಡಬೇಕು ಅಂದಾಗ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೊಸದೊಂದು ಟೇಸ್ಟ್ ಸಿಗುತ್ತೆ, ಅವ್ರಿಗೂ ಕೂಡ ಚೇಂಜ್ ಇರುತ್ತೆ. ಯಾವಾಗಲೂ ಬೇಳೆ ಒಬ್ಬಟ್ಟು ಈ ಥರ ಎಲ್ಲ ಮಾಡ್ಕೊತೀವಿ, ಕಾಯಿ ಒಬ್ಬಟ್ಟು ಎಲ್ಲರಿಗೂ ಗೊತ್ತಿರೋದು. ಸೊ ಈ ರೀತಿ ನಾವು ಯೂಸ್ ಮಾಡಿಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗೆಲ್ಲ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ಈಗ ನೋಡಿ ಒಬ್ಬಟ್ಟು ರೆಡಿ ಆಯಿತು, ಎಷ್ಟು ಚೆನ್ನಾಗಾಗಿದೆ. ತುಪ್ಪ ಒಂದಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ತುಪ್ಪದ ಜೊತೆ ನೀವೆಲ್ಲಾದ್ರೂ ಕಾಯಿ ಹಾಲಾದರೂ ಮಾಡ್ಕೋಬೋದು, ಅದ್ರ ಜೊತೆಗೆ ಏನು ಬೇಕೋ ನಿಮ್ಗೆ ಅದನ್ನು ಮಾಡ್ಕೊಳ್ಳಿ. ಶ್ರೀಕರಣೆ ಆದರೂ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ್ದು ಲೈಕ್ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ತುಪ್ಪದೊಂದಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರ ಮನೆಯಲ್ಲೂ ಮಾಡ್ಕೊಳ್ಳಿ, ಹಬ್ಬಗಳಿಗೆ, ಹರಿದಿನಗಳಿಗೆ, ಯಾರಾದರೂ ಬಂದಾಗ ಹೋದಾಗ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ಪೆಷಲಾಗಿರುತ್ತೆ. ಹಾಗೆ ನಮಗೊಂದು ಹೊಸ ಡಿಶ್ಶು ಟೇಸ್ಟ್ ಮಾಡಿದಾಗುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ನಿಮ್ಮ ಮನೆಗಳಲ್ಲೂ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.